ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಇವತ್ತು ನಾನು ಕೊಪ್ಪಳ ಜಾತ್ರೆ ಇರೋದ್ರಿಂದ ಮಾದಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ಸೋಸಿ ಎರಡು ಕಪ್ಪು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಈಗ ಎರಡು ಕಪ್ಪು ಗೋಧಿ ಹಿಟ್ಟನ್ನು ತೊಗೊಂಡು ನಾವು ನಾದ್ಕೊಳ್ಳೋಣ. ನೋಡಿ, ಇಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಚೆನ್ನಾಗಿ ನಾದ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ನಾನು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ನಾದ್ಕೊಂಡು ಬರ್ತೀನಿ. ಇವತ್ತು ಕೊಪ್ಪಳ ಜಾತ್ರೆ ಇರೋದ್ರಿಂದ ಅದಕ್ಕೆ ನೈವೇದ್ಯ ಅಥವಾ ಎಡಿಗೆ ಅಂತೀವಲ್ಲ, ಈ ಮಾದಲಿನ ಮಾಡ್ತಾರೆ ನೋಡಿರಿ ಕೊಪ್ಪಳ ಜಾತ್ರೆ ಸ್ಪೆಷಲ್. ನೋಡಿ, ಈ ಹಂತಕ್ಕೆ ನಾದ್ಕೊಂಡು ಬನ್ನಿ. ಈಗ ಇದನ್ನು ನಾವು ಚಪಾತಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊಂಡು ನೋಡಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಳ್ಳಿ. ನೋಡಿಲ್ಲಿ ಈ ರೀತಿ ದಪ್ಪ ದಪ್ಪ ಚಪಾತಿಯನ್ನು ಇದಕ್ಕೆ ಮಾದಲಿಗೆ ಮಾಡ್ಕೋಬೇಕು. ಇಲ್ಲಿ ನೋಡಿ, ಎರಡು ಕಪ್ ಗೋಧಿ ಹಿಟ್ಟಿನಲ್ಲಿ ನನಗೆ ನಾಲ್ಕು ಚಪಾತಿ ಆಗಿದ್ದಾವೆ ನೋಡಿ. ಈಗ ಇದನ್ನು ಒಂದೊಂದನ್ನು ಲಟ್ಟಿಸ್ಕೊಳ್ಳೋಣ ಚಪಾತಿ ಆಕಾರಕ್ಕೆ. ನೋಡ್ರಿ, ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಮ್ಯಾಗ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಇದನ್ನು ಲಟ್ಟಿಸ್ಕೊರಿ. ದಪ್ಪನೇ ಇರಬೇಕು ಮಾದಲಿಗೇನು, ದಪ್ಪನೇ ಇರಿದ್ರೆ ಚೆನ್ನಾಗಿ ನಾವು ರುಬ್ಕೊಳ್ಳುವಾಗ ತರ್ತರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ರುಬ್ಕೊ ಇದು ಲಟ್ಟಿಸ್ಕೋಬೇಕು. ಈ ಕಡೆ ಹಂಚನ್ನು ಬಿಸಿಯಾಗಿತ್ತು ನೋಡಿ. ಈಗ ನಾವು ಒಂದು ಚಪಾತಿನ ಹಾಕ್ಕೊಂಡಿದ್ದೀವಿ ನೋಡಿರಿ. ಈಗ ಟರ್ನ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನು ಚಪಾತಿನ. ನೋಡಿ, ಇಲ್ಲಿ ಬೇಯಿಸ್ ಬೇಯಿಸ್ತಾ ಇದ್ದೀನಲ್ವ, ಈ ರೀತಿ ಬೇಯಿಸ್ಬೇಕು ಚೆನ್ನಾಗಿ. ನೋಡಿ, ಚಪಾತಿ ಯಾವ ರೀತಿ ಉಬ್ಬಿ ಬರ್ತಾ ಇದೆ ನೋಡಿ, ಸಖತ್ತಾಗಿ ಬರ್ತಾ ಇದೆ ನೋಡಿ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳಿ ಅದನ್ನು. ಎಲ್ಲ ಚಪಾತಿಯನ್ನು ಬೇಯಿಸ್ಕೊಂಡ ನಂತರ ಹಂಚು ಹಾಗೆ ಬಿಸಿ ಇರುತ್ತಲ್ಲ, ಅದೇ ಬಿಸಿಯಲ್ಲಿ ಒಂದು ಸ್ಪೂನ್ ಆಗೋಷ್ಟು ಸೋಂಪು ಕಾಳನ್ನು ತಗೊಳ್ಳಿ, ಒಂದು ಸ್ಪೂನು ಗಸಗಸೆಯನ್ನು ತಗೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಸ್ಟವನ್ನು ಆಫ್ ಮಾಡಿ, ಹಂಚು ಬಿಸಿ ಇರುತ್ತಲ್ಲ ಅಷ್ಟರಲ್ಲೇ ಸಾಕದು ಫ್ರೈ ಆದರೆ. ಅವೆರಡು ಫ್ರೈ ಆದ ನಂತರ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ಅಂದರೆ ಒಣ ಕೊಬ್ಬರಿಯನ್ನು ಹಾಕ್ಕೊಂಡು ತುರ್ಕೊಳ್ಳಿ. ಈಗ ನೋಡಿ, ನಮ್ಮ ಚಪಾತಿ ಎಲ್ಲ ತಣ್ಣಗಾಗಿದೆ. ಇದನ್ನು ತರ್ತರಿಯಾಗಿ ರುಬ್ಕೊಂಡು ಬರೋಣ ಬನ್ನಿ. ಮಿಕ್ಸಿಯಲ್ಲಿ ಹಾಕ್ಕೊಂಡು ನೋಡಿ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಕೊಂಡು ಎಲ್ಲ ಚಪಾತಿಯನ್ನು ರುಬ್ಕೊಂಬರಬೇಕು. ನೋಡಿ, ಇಲ್ಲಿ ನಾನು ರುಬ್ಕೊಂಬಂದಿದ್ದೀನಿ. ಈ ರೀತಿಯಾಗಿ ರುಬ್ಕೊಂಬನ್ನಿ. ಈಗೆಲ್ಲ ರುಬ್ಬಿದಾದ ನಂತರ ಈಗ ಒಂದು ಕಪ್ಪು ಬೆಲ್ಲನ ತೊಗೊಂಡಿದ್ವಲ್ಲ, ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಲ್ಲೆಲ್ಲ. ನೋಡಿ, ಅದು ಮಿಶ್ರಣ ಚಪಾತಿದು ಮತ್ತು ಬೆಲ್ಲ ಎಲ್ಲ ಹೊಂದ್ಕೋಬೇಕದು. ಆ ರೀತಿಯಾಗಿ ಚೆನ್ನಾಗಿ ಮಿಶ್ರಣ ಮಾಡಿ.
ನೋಡಿ, ಈ ರೀತಿ ಕಲಸಿದ ನಂತರ ಅದನ್ನು ಸಹ ಚಪಾತಿ ಪ ಇದನ್ನು ಮತ್ತು ಬೆಲ್ಲನ ಮಿಕ್ಸಿಗೆ ಹಾಕ್ಕೊಂಡು ಬನ್ನಿ. ನೋಡಿ, ನಾನಿಲ್ಲಿ ಒಂದು ಎರಡು ಮೂರು ರೌಂಡಲ್ಲಿ ಹಾಕ್ಕೊಂಡು ಬರ್ತಾಯಿದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪನೇ. ಈಗ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಯಾವ ರೀತಿ ಬಂದಿದೆ ನೋಡಿ ನಮ್ಮ ಮಾದಲಿ. ನೋಡಿ, ಈ ರೀತಿಯಾಗಿ ಎಲ್ಲಾನು ಸೊ ಸ್ವಲ್ಪನೇ ರುಬ್ಕೊಂಡು ಬನ್ನಿ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈಗೆಲ್ಲ ರುಬ್ಕೊಂಡು ಬಂದಿದ್ದೀನಿ. ಆಗಲೇ ಗಸಗಸೆ ಮತ್ತು ಸೋಂಪು ಕಾಳು, ಒಣ ಕೊಬ್ಬರಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈಗ ಮೇಲ್ಗಡೆ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ತೆಗಿ ಸ್ವಲ್ಪ ಹಾಕಿ ಸ್ವಲ್ಪ ತೆಗಿತೀನಿ, ಮತ್ತು ಆಮೇಲೆ ಮೇಲೆ ಹಾಕ್ತೀನಿ. ಈಗ ನೋಡಿ, ಒಂದು ಎರಡು ಸ್ಪೂನ್ ಆಗೋಷ್ಟು ಪುಟಾಣಿನ ತೊಗೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಎಲ್ಲನೂ ಹಾಕ್ಕೊಳ್ಳಿ. ಹಾಗೆ ಇನ್ನೂ ಸ್ವಲ್ಪ ಉಳಿಸ್ಕೊಂಡಿದ್ನಲ್ಲ ಸೋಂಪು ಕಾಳಿಂದು ಕೊಬ್ಬರಿದು, ಅದನ್ನು ಸಹ ಮೇಲ್ಗಡೆ ಎಲ್ಲ ಕಡೆ ಈ ರೀತಿಯಾಗಿ ಹಾಕ್ತಾಯಿದ್ದೀನಿ ನೋಡಿ. ಸೋಂಪು ಕಾಳಿಂದು ಗಸಗಸೆದು ಮತ್ತು ಬೆಲ್ಲದ್ದು ಪರಿಮಳ ಅಂತೂ ಸಖತ್ತಾಗಿ ಬರ್ತಾಯಿತ್ತು, ಬಾಯಲ್ಲಿ ಹಾಗೆ ನೀರು ಬರ್ತಾಯಿತ್ತು. ನಿಮ್ಗೆ ತೋರಿಸ್ತೀನಿ ನೋಡಿರಿ. ನೋಡಿ, ಈಗ ಒಂದೆರಡು ಸ್ಪೂನು ಟೇಸ್ಟ್ ಮಾಡೋದಕ್ಕೆ ತೊಗೊಂಡಿದ್ದೀನಿ ನೋಡಿ. ಮೇಲ್ಗಡೆ ಇದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ನೋಡಿ, ಘಮ ಘಮ ಅಂತಿದೆ ನೋಡಿ ತುಪ್ಪ ಅಂತೂ ಮಾದಲಿ ಜೊತೆಗೆ ಈಗ ತಾನೇ ಮಾಡಿರೋದಲ್ಲ. ಹಾಗೆ ಒಂದು ಸ್ಪೂನ್ ಮತ್ತು ಎರಡು ಸ್ಪೂನ್ ಆಗೋಷ್ಟು ಹಾಲನ್ನು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಮಾದಲಿ ತಿಂತಾ ಇದ್ದರೆ ಆಹಾ ಏನು ರುಚಿ ಅಂತೀರ. ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you so much.